ರೊಟ್ಟಿ ಮಾಡ್ತಾ ಇದ್ದೀನಿ ರೀ, ಅಕ್ಕಿ ರೊಟ್ಟಿ. ಸಾಮಾನ್ಯಕ್ಕೆ ಅಕ್ಕಿ ರೊಟ್ಟಿ ಮಾಡೋಕ್ಕೆ ಈ ಥರ ಮಾಡೋದಕ್ಕೆ ಬರಲ್ಲ ರೀ ಕೆಲವ್ರಿಗೆ, ಈ ಥರ ತಟ್ಟೋದಕ್ಕೆ ಬರಲ್ಲ. ನನ್ನನ್ನೇ ಎಷ್ಟೋ ಜನ ಪ್ರಶ್ನೆ ಮಾಡಿದ್ದಾರೆ, ಅಯ್ಯೋ ಹೆಂಗೆ ತಟ್ತೀರಾ ರೊಟ್ಟಿನ, ಹೆಂಗೆ ಮಾಡ್ತೀರಾ ಅಂತ. ಏನೂ ಇಲ್ಲ ರೀ, ತುಂಬ ಸಿಂಪಲ್ಲು. ಇಲ್ಲಿ ನೋಡಿ ನಾನು ತಟ್ತಾ ಇರೋದು ಎಷ್ಟು ತೆಳುಗ್ ಬರುತ್ತೆ ಅಂತ. ತುಂಬ ಸಿಂಪಲ್ಲು. ರಾತ್ರಿ ಅನ್ನ ಇತ್ತು, ಅನ್ನ ಚೆನ್ನಾಗಿ ಬೇಯಿಸ್ಕೊಂಡೆ. ಬೇಯಿಸ್ಕೊಂಡ್ರೆ ಬೇಯಿಸ್ಕೋಬೋದು, ಇಲ್ಲ ಅಂದರೆ ಮಿಕ್ಸಿಲಿ ಹಾಕಿ ರುಬ್ಕೊಂಡ್ರು ಆಗುತ್ತೆ. ಅಂದರೆ ಗಟ್ಟಿ ಇರಬಾರ್ದು ಅನ್ನ, ಸಾಫ್ಟಾಗಿರಬೇಕು, ಮೆತ್ತಗೆ. ಅದು ಹಾಕೊಳ್ಳೋದು, ಉಪ್ಪು ಹಾಕೋದು. ಸ್ವಲ್ಪ ನಾನು ಕ್ಯಾರೆಟ್ ತುರಿದು ಹಾಕಿದ್ದೀನಿ. ಕ್ಯಾರೆಟು, ಈರುಳ್ಳಿ, ಹಸಿರು ಮೆಣಸಿನ್ಕಾಯಿ, ಕೊತ್ತಂಬರಿ ಇದೆಲ್ಲ ಹಾಕಿದ್ದೀನಿ. ಇದೆಲ್ಲ ಹಾಕಿದ್ರೆ ಚೆನ್ನಾಗಿರುತ್ತೆ ಇನ್ನು ಟೇಸ್ಟ್. ನೀವು ಮಾಡಿ ನೋಡ್ರಿ, ತುಂಬ ಸಿಂಪಲ್ಲು. ರಾತ್ರಿ ಅನ್ನ ಮಿಕ್ಕಿರುತ್ತಲ್ಲ, ಅಯ್ಯೋ ರಾತ್ರಿ ಅನ್ನ ತಿನ್ಬೋದಾ, ತಿನ್ನೋಕ್ಕಾಗೋಲ್ಲ, ಚಳಿ ತಣ್ಣಗಿದೆ ಹಂಗೆ ಹಿಂಗೆ ಅಂತ ರಾಗ ಆಡ್ತೀವಿ ನಾವೇ. ಅವಾಗ ಏನು ಮಾಡೋಕು, ಬಿಸಿ ಬಿಸಿ ತಿನ್ನಬೇಕು ಅಂದರೆ ಈಗ ಮಾಡ್ಕೊಂಡು ತಿನ್ನಬೇಕು. ಓಕೆ, ರೊಟ್ಟಿ ಮಾಡ್ತಾ ಇದ್ದೀನಿ ರೀ, ಅಕ್ಕಿ ರೊಟ್ಟಿ. ನೀವು ಹಿಂಗೇನ ಮಾಡೋದು? ಕೆಲವರು ಇದು ಏನಪ್ಪ ಶೀಟ್ ಬರುತ್ತೆ, ಆ ಶೀಟ್ ಮೇಲೆ ತಟ್ಟಾಕ್ತಾರೆ. ನಮಗೆ ಅದರಲ್ಲಿ ಮಾಡಿದ್ರೆ ನಮಗೆ ಇಷ್ಟ ಆಗಲ್ಲ ರೀ. ಅಂದರೆ ಒಬ್ಬೊಬ್ಬರು ಇದು ಅವರವರು ಹೆಂಗೆ ಕಲ್ತಿರ್ತಾರೋ ಹಂಗೆ ಮಾಡ್ತಾರೆ. ನಮಗೆ ಇದೇ ಬೆಸ್ಟು. ಎಷ್ಟು ರೊಟ್ಟಿ ಬೇಕಾದ್ರೂ ತಟ್ಟಾಕ್ತೀವಿ. ನಾನು ಯಾಕೆ ರೊಟ್ಟಿ ಹಾಕ್ತಿದ್ದೀನಿ ಅಂದರೆ, ನಮ್ಮ ಯಜಮಾನ್ರಿಗೆ ಬೆಳಿಗ್ಗೆಯಿಂದ 10 ಸಲ ಹೇಳಿದ್ದೀನಿ ಕಣ್ರಿ, 10 ಸಲ ಹೇಳಿದ್ದೀನಿ, ಚಿಕನ್ನ ಮಟನ್ನ ತಗೊಂಡು ಬರೋಗು ತಗೊಂಡು ಬರೋಗು, ಬಾಯೆಲ್ಲ ಕೆಟ್ಟೋಗ್ಬಿಟ್ಟೈತೆ. ಆಚೆ ಕಡೆ ಬೇರೆ ಮಳೆ ಅಂದರೆ ಮಳೆ, ಇನ್ನು ಏನು ತಿನ್ನೋಣ ಏನು ತಿನ್ನೋಣ ಏನು ಬಿಡೋಣ ಅಂತ ಅನಿಸ್ತಾ ಇರುತ್ತೆ. ಅದಕ್ಕೆ ಫೋನ್ ಮಾಡಿದ್ರೆ ಫೋನೇ ತೆಗಿತಾ ಇಲ್ಲ ರೀ ನಮ್ಮ ಮನೆಯವರು. ಸಿಟ್ಟು ಬರುತ್ತಾ ಬರಲ್ವಾ? ಇಲ್ಲ ತತ್ತೀನಿ ಅಂದರೆ ತತ್ತೀನಿ ಅನ್ಬೇಕು, ತರಲ್ಲ ಅಂದರೆ ತರಲ್ಲ ಅನ್ಬೇಕು. ಬೈತೀನಿ ಅಂತ ಫೋನೇ ತೆಗ್ದಿಲ್ಲ. ಅದೇ ನಾನೇನಾದ್ರು ತಗೊಂಬಂದು ಮಾಡಿದಿದ್ರೆ, ಏನ್ ಮಾಡ್ತಿದೀ, ಆಯ್ತೇನೆ ಅಡುಗೆ, ಚಿಕನ್ ತಂದ, ಚಿಕನ್ ಕಬಾಬ್ ಮಾಡ್ಬಿಡು, ನೀನು ಕಬಾಬ್ ಚೆನ್ನಾಗಿ ಮಾಡ್ತೀಯ, ಏಯ್ ಬಿರಿಯಾನಿ ಮಾಡ್ಬಿಡು ಚೆನ್ನಾಗಿ ಮಾಡ್ತೀಯ ನೀನು, ಹುಬ್ಬಚ್ಚಿಸ್ತಾರೆ ನನ್ನ, ಅಟ್ಟು ಕತ್ತಿಸ್ತಾರೆ ಮಾಡ್ತೀನಿ ಅಂತ. ಹಾಂ ಬರ್ತಾರೆ, ಎಲ್ಲ ಹೋಗಿರ್ತಾರೆ ಆಯ್ಕೊಂಡು ತಿನ್ನಕ್ಕೆ ಬರ್ತಾರೆ, ಬರಲಿ. ರೊಟ್ಟಿನೂ ಕೊಡಲ್ಲ. ರಾತ್ರಿ ಸಾರಿದೆ, ಮುದ್ದೆ ಮಾಡ್ಕೊಡ್ತೀನಿ. ಹಂಗೆ ಹೇಳ್ತೀನಿ ಕಣ್ರಿ, ಮನಸ್ಸೇ ಬರಲ್ಲ, ಪಾಪ ಅನ್ಸುತ್ತೆ. ನಾವೇ ಪಾಪ ಅನ್ನೋದು, ನಮಗೆ ಯಾರು ಪಾಪ ಅಂತ ಹೇಳೋದೇ ಇಲ್ಲ. ಹಾಂ, ಕತೆ ಗೊತ್ತಾರ, ಬೆಳಗಿನ ಸಂಜೆವರೆಗೂ ಕೆಲಸ ಮಾಡ್ತಿದ್ರು ಒಂಚೂರು ಮನ್ಸು ನೋಯಿಸ್ಕೊಳಕ್ಕಲ್ಲ ಕಣ್ರಿ.
ಪಾಪ ಅವ್ರೇನಾದ್ರು ಒಂಚೂರು ಕೆಲಸ ಮಾಡ್ಬಿಟ್ರೆ, ಅಯ್ಯೋ ಪಾಪ ಬೆಳಗಿನ ಕೆಲಸ ಮಾಡ್ತಾನೇ ಅವ್ರೆ ಅಂತೀವಿ. ನಮಗೆ ಯಾರುವೇ ಆ ನಿಯತ್ ತೋರ್ಸೋದೇ ಇಲ್ಲ. ನಾವು ಅಂತಾರೆ ಸುಮ್ಮನಿರಿ. ಮುಂಚಿಂದಲೂ ನಾವೇನು ಮಾಡ್ಬೇಕು ಗೊತ್ತೇನ್ರಿ? ಸ್ಟಾರ್ಟಿಂಗಿಂದನೇ ಅವ್ರನ್ನೂ ಬಗ್ಗಿಸ್ಬೇಕು ಅಡುಗೆ ಮನೆಗೆ. ನಮ್ಮ ಜೊತೆಗೆ ಅವ್ರನ್ನೂ ಹೇಳ್ಕೋಬೇಕು. ಹಾಂ, ನಾನು ರೊಟ್ಟಿ ಹಾಕ್ತೀನಿ, ನೀನು ರೊಟ್ಟಿ ಬೇಯಿಸ್ಬಾ ಅಂತ ಹೇಳ್ಬೇಕು. ನಾನು ಅನ್ನ ಮಾಡ್ತೀನಿ, ನೀನು ಮುದ್ದೆಗೆ ಇಕ್ಕು ಅಂತ ಹೇಳ್ಬೇಕು. ಹಿಂಗೆ ಹೇಳ್ತಿದ್ರೆ ಅವರು ಅದೇ ಇದ್ರಲ್ಲಿ ಬಂದ್ಬಿಡ್ತಾರೆ. ನಾವೇನು ಮಾಡ್ತೀವಿ? ಅಯ್ಯೋ ಗಂಡಸ್ರು ಪಾಪ ಆಚೆಗಡೆ ದುಡ್ಕೊಂಬರ್ತಾರೆ, ಆಚೆಗಡೆ ದುಡ್ಕೊಂಬರ್ತಾರೆ ಅಂತ ಹೇಳ್ಬಿಟ್ಟು ಸುಮ್ಮನೆ ಇರ್ತೀವಲ್ಲ, ಅದಕ್ಕೆ ಅವ್ರಿಗೆ ಅದೇ ಬೆಳ್ಕೊಂಡು ಹೋಗ್ಬಿಡುತ್ತೆ. ಈಗ ನಾವೇನು ಅರ್ಚಾಡ್ ಕಿರ್ಚಾಡಿದ್ರು ಏನೂ ವರ್ಕ್ ಆಗಲ್ಲ ರೀ. ಹಾಂ, ಪಾಲಿಗೆ ಬಂದಿದ್ದು ಪಂಚಾಮೃತ. ಹೋಗ್ತಾ ಇರಬೇಕು, ನಮ್ಮ ಜೀವನ ಇಷ್ಟೇ.